ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ ಪದ್ಮರಾಜ್ ಮತ್ತು ರಮಾನಾಥ ರೈ ಅವರು. ಸೌಹಾರ್ದತೆಯಿಂದ ಇರಬೇಕು ಎನ್ನುವ ಕನಸು ನನ್ನದು, ಸಾಮರಸ್ಯ ಬೇಕು. ಅನಗತ್ಯ ವಿಚಾರಗಳ ಬಗ್ಗೆ ವಿವಾದ ಎಬ್ಬಿಸುವುದು ಬಹಳಷ್ಟು ನೋವನ್ನು ತರುತ್ತೆ, ಕಾಣದ ಕೈವಾಡ ಇದು ಎಂದು ಹೇಳಿದ್ರು. ಅದರ ಜೊತೆಗೇನೆ ಎಲ್ಲದಕ್ಕೂ ಪೊಲೀಸರು ಕೇಸ್ ಮಾಡಲ್ಲ, ಈ ವಿಚಾರ ಬಂದಾಗ ನೇರ ಸುಮೋಟೋ ಸರಿಯಾದ ಕ್ರಮ ಅಲ್ಲ. ದಕ್ಷಿಣ ಕನ್ನಡ ಧಾರ್ಮಿಕ ವಿಚಾರದ ಬಗ್ಗೆ ಗೌರವ ನೀಡಿ ಬಾಳ್ತಿದ್ದೇವೆ, ಇದುವರೆಗೆ ಇಂಥ ವಿಚಾರದಲ್ಲಿ ಸಮಸ್ಯೆ ಆಗಿಲ್ಲ. ಇಂಥ ಚಿಕ್ಕ ಪುಟ್ಟ ಘಟನೆ ಎತ್ತಿ ಹಿಡಿದು ಯಾವ ಸಂದೇಶ ನೀಡಲು ಹೋಗ್ತಿದ್ದೇವೆ? ವಿರೋಧ ಪಕ್ಷದವರಿಗೆ ಬೇರೆ ಕೆಲಸ ಇಲ್ಲ, ಈ ಕಾರಣದಿಂದ ಈ ರೀತಿ ಪರಸ್ಪರ ಎತ್ತಿಕಟ್ಟಲು ಯತ್ನಿಸಿದ್ದಾರೆ ಎಂದು ಪದ್ಮರಾಜ್ ಹೇಳಿದರು.
ಪ್ರತಿಯೊಬ್ಬರು ಒಂದು ತೊಂದರೆ ಆದಾಗ ಪೊಲೀಸ್ನಲ್ಲಿ ಹೋದಾಗ ಬಂದ ತಕ್ಷಣ ಎಲ್ಲದಕ್ಕೂ ನಾವು ಪೊಲೀಸ್ನವ್ರು ಕೇಸ್ ಮಾಡೋದಿಲ್ಲ. ಆ ಥರ ಮಾಡ್ತಾ ಹೋದರೆ ಕೇಸ್ಗಳಿಗೆ ಕೊನೆ ಅಂತಲೇ ಇರುವುದಿಲ್ಲ. ಕೆಲವು ವಿಚಾರಗಳನ್ನು ಅವರನ್ನು ಕರೆದು ಅವ್ರ ಹತ್ರ ಮಾತನಾಡಿ ಯಾಕೆ ಈ ಥರ ಆಯಿತು, ಮುಂದಿನ ದಿವಸಗಳಲ್ಲಿ ಇದು ರಿಪೀಟ್ ಆಗಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸುವಂಥ ವಿಚಾರಗಳು ಕೂಡ ನಮ್ಮಲ್ಲಿ ಇದೆ. ಆದರೆ ಈ ಒಂದು ವಿಚಾರ ಬಂದಾಗ ಇದನ್ನು ನೇರವಾಗಿ ಸೋಮೋಟೋ ಕೇಸ್ ಹಾಕಿರುವಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಹೇಳಿರುವಂಥದ್ದು. ಹಾಗೆ ಅಂತ ಹೇಳಿ ಕಾನೂನು ಬಾಹಿರ ಕೆಲಸ ಮಾಡಿದ್ದನ್ನು ಎಲ್ಲರೂ ಕೂಡ ಒಪ್ತೇವೆ ಅಂತ ಕೇಳಿದ್ರೆ ಯಾರೂ ಕೂಡ ಯಾವುದೇ ಜಾತಿ ಧರ್ಮದವರಾಗಿರಲಿ ಕಾನೂನು. ಈಗ ನಾವು ನೋಡ್ತೇವೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಾವು ಧಾರ್ಮಿಕ ವಿಚಾರಗಳಲ್ಲಿ ಮಾತಾಡಬೇಕಂದ್ರೆ ದೈವ ದೇವರುಗಳ ನೆಲೆಬೀಡು ಅಂತ ಹೇಳ್ತೇವೆ ನಾವು. ಇಲ್ಲಿ ಪ್ರಾರ್ಥನಾ ಮಂದಿರಗಳಿದೆ. ಎಲ್ಲರೂ ಅಷ್ಟೊಂದು ಗೌರವದಿಂದ ಪ್ರತಿಯೊಂದು ಧರ್ಮಕ್ಕೆ ಜಾತಿ ಧರ್ಮದಲ್ಲಿ ಗೌರವ ಕೊಟ್ಕೊಂಡು ನಾವು ಬಾಳ್ತಾ ಬರ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಹೊಂದಾಣಿಕೆ ಇದೆ. ಇವತ್ತು ಮುಸಲ್ಮಾನರು ನಡೆಸುವಂಥ ಮೆರವಣಿಗೆಗಳು ಕೂಡ ಯಾವತ್ತೂ ಕೂಡ ನಾವು ಕಂಪ್ಲೇಂಟ್ ಮಾಡಿರುವಂಥದ್ದಿಲ್ಲ. ಹಿಂದೂಗಳು ಮಾಡಿರುವಂಥ ಮೆರವಣಿಗೆಗಳಿರ್ಬೋದು, ಭಜನೆಗಳಿರ್ಬೋದು, ಯಕ್ಷಗಾನಗಳು ಯಾವುದು ಕೂಡ ಯಾವುದಕ್ಕೂ ಕೂಡ ಯಾರು ಅಬ್ಜೆಕ್ಷನ್ ಅಂತ ತಂದಿರುವಂಥದ್ದಲ್ಲ. ಬಹುಶಃ.
ನೋಡಿ,
ಇದೇ ಸಂದರ್ಭದಲ್ಲಿ ಮಾತನಾಡಿದ ರಮಾನಾಥ ರೈ ಅವರು, ಅನಗತ್ಯ ವಿಚಾರ ಇದು, ದೇವರೊಬ್ಬನೇ, ಮಸೀದಿ ಹೊರಗೆ ನಮಾಜ್ ಮಾಡ್ತಿದೆ, ಗುರುಜಿ ಆಗುತ್ತೆ, ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಇದು ಸಣ್ಣ ಸಮಸ್ಯೆ, ಇಷ್ಟು ರಂಪಾಟ ಮಾಡಿದ್ದು ಸರಿಯಲ್ಲ. ಹಿಂದೆ ಸಾಕಷ್ಟಾದ್ರು ಇಂತಹ ಘಟನೆಗಳು ನಡೆದರೂ ಸುಮೋಟೋ ಕೇಸ್ ಹಾಕಿಲ್ಲ, ಎರಡೂ ಮತೀಯವಾದ ಕೈ ಒಪ್ಪಲ್ಲ. ಈ ಪ್ರಕರಣ ಏನೋ ಸಂದರ್ಭದಲ್ಲಿ ಆಗಿದೆ, ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಆಗಿದೆ ಅಂತ ರಮಾನಾಥ ರೈ ಹೇಳಿದರು.
ನಾನು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ನೋಡಿ, ಕೂಡ ಭಾಳ ಮುಖ್ಯವಾಗಿ ಬೇಕಾಗಿರತಕ್ಕಂಥ ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತರಿರ್ಬೋದು, ಅವರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ್ ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಪ್ರಚೋದನಕಾರಿ ನಡವಳಿಕೆಗಳು ಈ ಜಿಲ್ಲೆಯಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ಸೋಮೋಟೋ ಕೇಸು ಆಗಲಿಲ್ಲ. ಆದರೆ ಬಹುಶಃ ಈಗ ನಾನು ಯಾವಾಗಲೂ ಹೇಳುವಂಥದ್ದು, ಅಲ್ಪಸಂಖ್ಯಾತ ಮತೀಯ.